ಮೊದಲಿಗೆ ಈ ಕ್ಷೇತ್ರದ ಅಧಿಪತಿಯಾಗಿರ್ತಕ್ಕಂಥ ಕರಿಬಸವೇಶ್ವರ ತಾತನವರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸಿ, ಎಲ್ಲ ಹಿರಿಯರೇ, ಗಣ್ಯರೇ, ಮಾತೆಯರೇ, ಪುರಾಣ ಕೇಳಲಿಕ್ಕೆ ಇಲ್ಲಿ ಬಂದು ಕುಳಿತಿರುವಂಥ ತಮ್ಮೆಲ್ಲರಲ್ಲಿ ಇರುವಂಥ ಪರಮಾತ್ಮನಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನನಗೆ ಇಲ್ಲಿ ಬಂದ ಮೇಲೆ ಭಾಳ ಸಂತೋಷ ಆಯ್ತು ಈ ಮಠವನ್ನು ನೋಡಿ, ಇಲ್ಲಿನ ಒಂದು ವ್ಯವಸ್ಥೆ, ಈ ಶಿಸ್ತು ನೋಡಿ ಸ್ವಾಮೀಜಿಯವರು ಭಾಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಅಂತ ಅನಿಸ್ತು. ಊಟಕ್ಕೆ ಬಡಿಸೋರು ಚೆಂದಾಗಿ ಬಡಿಸಿದ್ರಂದ್ರೆ ಒಂದು ನಾಲ್ಕು ತುತ್ತು ಹೆಚ್ಚಿಗೆ ಊಟ ಹೋಗ್ತದೆ. ಬಟ್ಟೆ ಅಂಗಡಿಯಾಗ ಬಟ್ಟೆ ತೋರ್ಸೋರು ಚಂದ ಬಟ್ಟೆ ತೋರಿಸಿದ್ರಂದ್ರೆ ಸುಮ್ಮ ಟೈಮ್ ಪಾಸ್ ಮಾಡಕ್ಕೆ ಹೋದವ್ರು ಸಹಿತ ಒಂದು ನಾಲ್ಕು ಬಟ್ಟೆ ಹೆಚ್ಚಿಗೆ ತೊಗೊಂಬರ್ತಾರೆ. ಹಂಗೆ ಪೂಜ್ಯರಿಲ್ಲಿ ಎಷ್ಟು ಚಂದ ವ್ಯವಸ್ಥೆ ಮಾಡ್ಯಾರ ಅಂತಂದ್ರೆ ಒಂದು ತಾಸು ಕೇಳೋರು ನಾಲ್ಕು ತಾಸು ಪುರಾಣ ಕೇಳ್ಬೇಕಂತ ಅನ್ನಿಸ್ತದೆ, ಒಂದು ತಾಸು ಹೇಳೋರಿಗೆ ಎರಡು ತಾಸು ಹೇಳ್ಬೇಕಂತ ಅನ್ನಿಸ್ತದೆ. ಅಂಥ ಒಂದು ವ್ಯವಸ್ಥೆಯನ್ನು ಮಾಡಿದಂಥ ಪೂಜ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸಿ, ನೋಡ್ರಿ, ನಾಗಲಿಂಗಜ್ಜ ಅವರ ಬಗ್ಗೆ ಸ್ವಲ್ಪ ನಾವು ವಿಚಾರ ಮಾಡಿದಾಗ ಗೊತ್ತಾಗ್ತದೆ. ಅವರು ಹುಟ್ಟಿದ್ದೆಲ್ಲಿ? ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಜವಳಗೇರ ಅನ್ನುವಂಥ ಒಂದು ಗ್ರಾಮದಲ್ಲಿ. ಐಕ್ಯ ಆದದ್ದು ಎಲ್ಲಿ ಅಂತಂದ್ರೆ ಧಾರವಾಡ ಜಿಲ್ಲೆಯ ನವಲಗುಂದದಲ್ಲಿ. ಪುರಾಣ ನಡೆಯಕತ್ತಿದ್ದೆಲ್ಲಿ? ಸಗರದಾಗ. ಯಾಕಡಿಂದ ಯಾಕಡೆ ಸಂಬಂಧದ? ಸಂಬಂಧ ಇಲ್ಲ. ಅವರು ಇದ್ದದ್ದು ಯಾವಾಗ? ಎರಡು ನೂರು ವರ್ಷದ ಹಿಂದೆ ಬದುಕಿದ್ರು ಅವರು. ಆದ್ರೆ ಇವತ್ತೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಾಗ ಅವ್ರ ಚರಿತ್ರೆ ನಾವು ಕೇಳಾಕತ್ತೀವಿ. ಅಂದರೆ ಏನು ತಿಳ್ಕೊಬೇಕಂದ್ರೆ ಮಹಾತ್ಮರು ದೇಶ ಮತ್ತು ಕಾಲ ಇವೆರಡನ್ನು ಮೀರಿರ್ತಾರೆ. ಅವರಿಗೆ ಯಾವುದೇ ಜಾಗದ ಹಂಗಿರಂಗಿಲ್ಲ, ಯಾವುದೇ ಕಾಲದ ಹಂಗಿರಂಗಿಲ್ಲ, ಯಾವುದೇ ಜಾತಿ ಧರ್ಮ ಎಲ್ಲವನ್ನ ಮೀರಿರ್ತಾರೆ ಅವರು. ನೋಡ್ರಿ, ಈ ಮಠದ ಸಂಪ್ರದಾಯ ಬೇರೆ, ಅವ್ರು ಹುಟ್ಟಿದ್ದು ವಿಶ್ವಕರ್ಮ ಧರ್ಮದ ಸಂಪ್ರದಾಯದಲ್ಲಿ. ಇಲ್ಲಿ ಕುಂತು ಎಲ್ಲ ಜಾತಿ ಧರ್ಮದವರು ಒಂದಾಗಿ ಆ ಮಹಾತ್ಮರ ಪುರಾಣ ಕೇಳ್ತೀವಂದ್ರೆ ಮಹಾತ್ಮರ ಮಹಿಮೆ ಎಂಥದ್ದು ಅಂಥೇಳಿ ನಾವು ತಿಳ್ಕೋಬೇಕು. ಯಾಕೆ ಅವರು ಮಹಾತ್ಮರಾಗ್ತಾರ? ಎರಡು ನೂರು ವರ್ಷ ಆದಮೇಲೂ ಅವ್ರ ಪುರಾಣ ನಾವು ಯಾಕೆ ಹಚ್ತೀವಿ, ಯಾಕೆ ಕೇಳ್ತೀವಿ ಅಂತಂದ್ರೆ ಅವರು ಬೇರೆಯವ್ರ ಸಲುವಾಗಿ ಬದುಕಿರ್ತಾರ, ಅದಕ್ಕೆ ಅವರು ಮಹಾತ್ಮರಾಗ್ತಾರ. ಸಾಮಾನ್ಯರು ನಾವೇನದೀವಲ್ಲ, ನಾವು ನಮ್ಮ ಸಲುವಾಗಿ ಬದುಕಿರ್ತೀವಿ. ಹೀಗಾಗಿ ನಾವು ಹೋದ ಮೇಲೆ ನಮ್ಮ ಫೋಟೋ ನಮ್ಮ ಮನೆಗಷ್ಟೇ ಹಾಕ್ತಾರೆ, ಹೌದಾ? ಮಹಾತ್ಮರ ಫೋಟೋ ಎಲ್ಲರ ಮನೆಗೆ ಹಾಕ್ತಾರೆ, ಯಾಕಂದ್ರೆ ಅವ್ರು ಬೇರೆಯವ್ರ ಸಲುವಾಗಿ ಬದುಕಿರ್ತಾರ. ಸಿದ್ದರಾಮೇಶ್ವರವರು ಭಾಳ ಚಂದ ಒಂದು ವಚನ ಬದಿ ಬರೀತಾರ. ಮಾಡಿದರು ಮಾಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ ನೋಡಯ್ಯ, ನೋಡಿದರು ನೋಡಿದರು ತಮ್ಮ ಹಿತಕ್ಕಲ್ಲದೆ ಮತ್ತಾರ ಹಿತಕ್ಕಲ್ಲ ನೋಡಯ್ಯ.
ತನ್ನ ಬಿಟ್ಟು ಅನ್ಯರ ಹಿತವ ನೋಡಿದಡೆ ಕೂಡಿಕೊಂಬ ನಮ್ಮ ಕಪಿಲ ಸಿದ್ಧ ಚನ್ನಿ ಮಲ್ಲಿಕ್ ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದರೆ ನಮ್ಮದು ಬಿಟ್ಟು, ಸ್ವಾರ್ಥ ಬಿಟ್ಟು ಬೇರೆಯವ್ರ ಹಿತಕ್ಕಾಗಿಯೇ ನಾವು ಬದುಕಿದ್ವಿ ಅಂದ್ರೆ ಅಲ್ಲಿ ಏನಿರ್ತಾನಂದ್ರೆ ದೇವ್ರಿರ್ತಾನೆ. ಅಂಥ ಮಹಾತ್ಮರ ಬದುಕಿನೊಳಗೆ ದೇವರ ಒಂದು ಸಾನ್ನಿಧ್ಯ ಇದ್ದ ಸಲುವಾಗಿ ಇವತ್ತಿಗೂ ಕೂಡ ಎರಡುನೂರು ವರ್ಷ ಆದ್ರೂ ಅವ್ರ ಚರಿತ್ರೆಯನ್ನು ನಾವು ಕೇಳ್ತೀವಿ. ಶರಣ ಬಸವೇಶ್ವರರು ಅವ್ರ ಪುರಾಣ ಇವತ್ತಿಗೂ ನಡೀತದೆ. ಅವ್ರು ಹೋಗಿ ಎಷ್ಟು ವರ್ಷ ಆಯ್ತು? ನೂರೈವತ್ತ್ಮೂರು ವರ್ಷ ಆಯ್ತು ಅವ್ರು ಹೋಗಿ. ಆದರೂ ಇವತ್ತು ಮಹಾದಾಸೋಹಿ ಶರಣ ಬಸವೇಶ್ವರರ ಪುರಾಣ ಹಳ್ಳಿ ಹಳ್ಳಿಯೊಳಗೆ ಊರು ಊರೊಳಗೆ ನಡೀತದೆ. ಯಾಕಂದರೆ ಅವರು ಬೇರೆಯವ್ರ ಸಲುವಾಗಿ ಬದುಕಿರ್ತಾರೆ. ಬಸವಣ್ಣವ್ರು ಬೇರೆಯವ್ರ ಸಲುವಾಗಿ ಬದುಕಿದ್ರು. ಎಂಟುನೂರು ವರ್ಷ ಆದ್ಮೇಲೂ ಇವತ್ತೂ ಜೀವಂತಿರ್ತಾರೆ ಅವರು. ಸಿದ್ದರಾಮೇಶ್ವರರು ಇವತ್ತು ಜೀವಂತಿರ್ತಾರೆ. ಕಡ್ಕೋಳ ಮಡಿವಾಳಪ್ಪನವರು, ಸಿದ್ಧಾರೂಢರು, ನಾಗಲಿಂಗಜ್ಜಾರು, ಮೌನೇಶ್ವರರು, ಎಷ್ಟು ಮಂದಿ ಹೆಸರು ತಗೋತೀರಿ ಮಹಾತ್ಮರದು ನೀವು? ಯಾಕೆ ಅವರು ಅವರದ್ದು ಚರಿತ್ರೆ ಯಾಕೆ ಹೇಳ್ತೀವಿ ಅಂದ್ರೆ ಅವರು ತಮ್ಮ ಸಲುವಾಗಿ ಬದುಕಿಲ್ಲ, ಜಗತ್ತಿನ ಸಲುವಾಗಿ ಬದುಕಿರ್ತಾರ. ಅಂಥ ಯೋಗಿಗಳಿರ್ತಾರಲ್ಲ, ಆ ಯೋಗಿಗಳ ಸಂಗಟ ಹುಡುಗಾಟ ಆಡಬಾರ್ದು ಅಂತ ಹೇಳಿ ಒಂದು ಮಾತು ಬಂತು. ರುದ್ರವನ ಹೆಸರು ಕೇಳಿದ್ರಲ್ಲ, ಹುಡುಗಾಟ ಆಡಬಾರ್ದು. ಇವರೆಲ್ಲ ಮಹಾತ್ಮರು, ಇವರು ಇವರು ಇವ್ರ್ಯಾ ಮಹಾತ್ಮ, ಇವರು ಶಟದ ಹೋಗಲಿ ಅಂತ ಅವ್ರಿಗೆ ಶಾಪ ಹಾಕಿದ್ದಕ್ಕೆ ಆಕೆಗೆ ಏನಾಯ್ತಂತ ನೀವು ನೋಡಿದ್ರಿ. ವಚನದೊಳಗೊಂದು ಮಾತು ಬರ್ತದ, ಮಹಾತ್ಮರ ಸಂಗಟ ಯೋಗಿಗಳ ಸಂಗಟ ಹುಡುಗಾಟ ಆಡೋದಂದ್ರೆ ಹೆಂಗಂತಂದ್ರೆ ಹಾವಿನ ಹೆಡೆಯ ಕೊಂಡು ಕೆನ್ನೆಯ ತುರಿಸಿದಂತೆ ಅಂತ. ಹಾವು ಹಾವಿನ ಹೆಡಿ ತಗೊಂಡು ಕೆನ್ನೆ ತುರಿಸ್ಕೊಂಡಂಗಂತ. ಏನು ಯೋಗಿಗಳ ಸಂಗಟ ಹುಡುಗಾಟ ಆಡೋದು. ಆಮೇಲೆ ಕೆಂಡವ ಕೊಂಡು ಉರಿಯ ಉರಿಯುವ ಕೆಂಡವ ಕೊಂಡು ಮಂಡೆಯ ಸಿಕ್ಕು ಬಿಡಿಸಿದಂತೆ ಅಂತ. ಅಂದ್ರೆ ಕೆಂಡ ಇರ್ತಲ್ಲ ಕಟ್ಟಿಗೆ, ಆ ಕೆಂಡ ತಗೊಂಡು ಕೂದಲ ಹಿಕ್ಕೊಂಡಂಗಂತ. ಅಂಥ ಒಂದು ಹುಡುಗಾಟ ಆಡಬಾರದು. ಹುಲಿಯ ಮೀಸೆಗೆ ಉಯ್ಯಾಲೆ ಆಡಿದಂತೆ ಅಂತ. ಹುಲಿಯ ಮೀಸೆ ಹಿಡ್ಕೊಂಡು ಜೋಕಾಲಿ ಆಡ್ದಂಗಂತ. ಏನು ಮಹಾತ್ಮರ ಸಂಗಟ ಹುಡುಗಾಟ. ಕೂಡಲ ಸಂಗನ ಶರಣರೊಡನೆ ಮೈ ಮರೆದು ಮಾತನಾಡಿದರೆ ಸುಣ್ಣದ ಕಲ್ಲನ್ನು ಮಡಿಯೊಳಗೆ ಕಟ್ಟಿಕೊಂಡು ನೀರೊಳಗೆ ಮುಳುಗಿದಂತೆ ಅಂಥೇಳಿ. ಅಂದರೆ ಮಹಾತ್ಮರ ಸಂಗಟ ಯಾರು ಹುಡುಗಾಟ ಆಡ್ತಾರ ಅವ್ರು ಯಾರೂ ಉಳಿಯಂಗಿಲ್ಲ, ಅವರು ಬದುಕಂಗಿಲ್ಲ ಅನ್ನುವಂಥ ಒಂದು ಮಾತು ಇಲ್ಲಿ ಹೇಳ್ತಾರೆ. ಭಾಳ ಚಂದ ಒಂದು ಮಾತು ಕೇಳಿದ್ದೆ ನಾನು, ಮತ್ತೊಬ್ಬರು ಯಾರೋ ಭಾಷಣ ಮಾಡುವಾಗ ಕೇಳಿದ್ದೆ. ನಾಗಲಿಂಗ ಅಜ್ಜಾರು ಯಾರನ್ನ ಮುಟ್ಟ್ಯಾರಲ್ಲ, ಚಂದ ಕೇಳ್ರಿ ಇದನ್ನ ಮಾತು. ನಾಗಲಿಂಗ ಅಜ್ಜಾರು ಯಾರ್ಯಾರನ್ನ ಮುಟ್ಟ್ಯಾರ ಅವರು ಉದ್ಧಾರ ಆಗಿ ಹೋಗ್ಯಾರ. ಆದ್ರೆ ನಾಗಲಿಂಗ ಅಜ್ಜಾರನ್ನ ಯಾರು ಮುಟ್ಟಾಕ ಪ್ರಯತ್ನ ಮಾಡ್ಯಾರ ಅವರೆಲ್ಲ ಸುಟ್ಟು ಹೋಗಿಬಿಟ್ಟಾರ. ಅಂದ್ರೆ ಇವತ್ತು ಪ್ರಯತ್ನ ಮಾಡಿದ್ಲಲ್ಲ ರುದ್ರವ್ವ, ಅವ್ರ ಜೊತೆಗೆ ಯಾರು ಹುಡುಗಾಟ ಆಡ್ತಾರ ಅವರು ಸುಟ್ಟು ಹೋಗ್ತಾರ ಅನ್ನುವಂಥ ಒಂದು ಎಚ್ಚರ ನಮಗೆ ಯಾವತ್ತೂ ಇರಬೇಕಾಗ್ತದೆ. ಸಮಗಾರ ಭೀಮವನ ಕತೆ ಕೇಳಿದ್ರಿ ನೀವು.
ಯಾಕ ಹಂಗೆ ಹೇಳಿದರು ನಾಗಲಿಂಗಜ್ಜಾರ ಸಮಗಾರ ಭೀಮವ್ಗಂದ್ರೆ, ದೇಹಾಭಿಮಾನ ಬಿಟ್ಟಾಳೋ ಏನಿಕ್ಕಿ ಬಿಟ್ಟಿಲ್ಲೋ ಅಂತ ಪರೀಕ್ಷೆ ಮಾಡಕ್ಕೆ ಕೇಳಿದ್ರು ಅವ್ರು. ನನ್ನ ಶಿಷ್ಯಳ ಆಗ್ಯಾಳ, ಇಷ್ಟೆಲ್ಲ ವೈರಾಗ್ಯದ ಹಾದಿಯೊಳಗೆ ಬಂದಾಳ, ಆದ್ರೆ ಈಕಿ ದೇಹದ ಮೇಲೆ ಅಭಿಮಾನ ಏನು ಬಿಟ್ಟಾಳೋ ಏನು ಇಟ್ಕೊಂಡಾಳೋ ಅಂತ ಪರೀಕ್ಷೆ ಮಾಡಾಕ ನಾಗಲಿಂಗಜ್ಜಾರು ಆಕಿನ ಊರೊಳಗೆ ನಗ್ನಳಾಗಿ ಹೋಗು ಅಂತ ಹೇಳಿದರು. ಆಕಿ ಗುರುವಿನ ಪಾದವನ್ನು ನಂಬಿ ಊರೊಳಗೆ ನಗ್ನಳಾಗೆ ಹೋದ್ಲು. ಆದ್ರೆ ಮಂದಿಗೆ ಸೀರೆ ಉಟ್ಕೊಂಡಂಗೆ ಕಾಣಿಸ್ತಿತ್ತು. ಆಕಿ ಬಟ್ಟೆ ಉಟ್ಕೊಂಡು ಹೋಗಿದ್ದಿಲ್ಲ ಖರೆ ಸಮಗಾರ ಭೀಮವ್ವ, ಆದ್ರೆ ಆಕಿ ಒಂದು ಏನೋ ಉಟ್ಕೊಂಡು ಹೋಗಿದ್ಲು. ಏನು ಉಟ್ಕೊಂಡು ಹೋಗಿದ್ಲು ಅಂದ್ರೆ ನಾಗಲಿಂಗ ಅಜ್ಜನ ಆಶೀರ್ವಾದ ಉಟ್ಕೊಂಡು ಹೋಗಿದ್ಲು. ನಾಗಲಿಂಗ ಅಜ್ಜ ಅಂಥ ಗುರುಗಳ ಆಶೀರ್ವಾದವನ್ನು ನಂಬಿ ಅದನ್ನು ಹೊತ್ಕೊಂಡು ಹೋದವರಿಗೆ ಈ ಜಗತ್ತಿನೊಳಗೆ ಯಾರಾದರೂ ಅವಮಾನ ಮಾಡ್ಲಿಕ್ಕೆ ಸಾಧ್ಯ ಅದನ? ಅವ್ರನ್ನ ಯಾರು ಮುಟ್ಲಿಕ್ಕೆ ಸಾಧ್ಯ ಇದನ? ಅಂಥ ಒಂದು ಅವರ ಆಶೀರ್ವಾದ ನಮಗೆ ಆಗ್ಬೇಕಂದ್ರೆ ನಾವು ಅಷ್ಟೇ ಸಮರ್ಪಣಾ ಭಾವದಿಂದ ಇರಬೇಕು. ಎಲ್ಲರಿಗೂ ಆ ಸಮಗಾರ ಭೀಮವ್ಗೆ ಏನು ಆಶೀರ್ವಾದ ಆಗ್ಯದ ಅದು ಎಲ್ಲರಿಗೂ ಆಗೋದಿಲ್ಲ ಅದು. ಯಾಕಂದ್ರೆ ಸಮರ್ಪಣಾ ಭಾವ ಬೇಕಲ್ಲ. ದ್ರೌಪದಿ ಕತೆ ಹೇಳಿದರು. ದ್ರೌಪದಿ ಎಲ್ಲಿ ತನ ಸೀರೆ ತಾ ಹಿಡ್ಕೊಂಡಿದ್ಲು ಅಲ್ಲಿ ತನ ಕೃಷ್ಣ ಬಂದಿದ್ದಿಲ್ಲ. ಆಕಿ ಎರಡೂ ಕೈ ಬಿಟ್ಟು ಇನ್ನು ದುಶ್ಯಾಸನ ಕೈಯೊಳಗೆ ನನ್ನ ಮಾನ ಉಳಿಸ್ಕೊಳಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಎರಡೂ ಕೈ ಹಿಂಗೆ ಚಾಚಿ ಕೃಷ್ಣ ಅಂತ ಕರೆದಾಗ ಅವಾಗ ಸೀರೆ ಬಂತು. ಅಂದರೆ ಆ ಸಮರ್ಪಣಾ ಭಾವ ಇದ್ದಾಗ ಮಾತ್ರ ಗುರು ಒಲಿತಾನ, ಸಮರ್ಪಣಾ ಭಾವ ಇದ್ದಾಗ ಮಾತ್ರ ದೇವರು ಒಲಿತಾನ. ಒಂದು ಪವಾಡ ನಾಗಲಿಂಗಜ್ಜಾರ ಜೀವನದಾಗ ಬರ್ತದೆ, ಭಾಳ ನನಗೆ ಭಾಳ ಇಷ್ಟ ಆದದ್ದು ಏನಂದ್ರೆ, ಇಬ್ರಾಹಿಂಪುರ ಅನ್ನುವಂಥ ಒಂದು ಊರಿಗೆ ಹೋಗಿರ್ತಾರೆ ನಾಗಲಿಂಗಜ್ಜಾರು. ಅಲ್ಲಿ ಹೋದಾಗ ಅವ್ರು ಹಿಂಗೆ ಸಂಚಾರಕ್ಕೆ ಹೋದಾಗ ಒಂದು ಮನ್ಯಾಗ ರೊಟ್ಟಿ ಬಡಿಯುವಂತಹ ಸಪ್ಪಳ ಕೇಳ್ತದೆ ನಾಗಲಿಂಗಜ್ಜಾರಿಗೆ. ರೊಟ್ಟಿ ಬಡಿಯುವ ಸಪ್ಪಳ ಕೇಳಿಸಿದಾಗ ಅವರು ತಡಿ ನೋಡೋಣ ಅಂಥೇಳಿ ಆಕಿನ ಕರೀತಾರ. ಆಕಿನ ಹೆಸರು ಮರಿತಂಗ್ಯಮ್ಮ, ಮರಿತಂಗ್ಯಮ್ಮ ಆಕಿನ ಹೆಸರು. ಆಕಿನ ಕರೀತಾರ ಹೊರಗೆ, ರೊಟ್ಟಿ ಮಾಡಾಕತ್ತೀನ ಬೇ ಅಂತ ಕೇಳ್ತಾರೆ. ಹೌದ್ರಿ ಅಜ್ಜಾರ, ನೀವು ಬಂದದ್ದು ಭಾಳ ಸಂತೋಷ ಆಯ್ತು, ರೊಟ್ಟಿ ಮಾಡಾಕತ್ತೀನಿ ಅಂತ. ಮತ್ತು ನನಗೊಂದು ಎರಡು ರೊಟ್ಟಿ ಕಟ್ಟಿ ಕೊಡು ಅಂತ. ಆಯ್ತು ರೀ ಅಜ್ಜಾರ, ಎರಡು ನಿಮಿಷ ನಿಂದ್ರಿ ತಂದು ಕೊಡ್ತೀನಿ ಅಂತ ಹೇಳಿ ಆಕಿ ಮತ್ತೆ ಅಜ್ಜಾರ ಸಲುವಾಗಿ ಮತ್ತೆರಡು ಬಿಸಿ ರೊಟ್ಟಿ ಮಾಡಿ ಗಂಟು ಕಟ್ಟಿ ಪಲ್ಯ ಚಟ್ನಿ ಎಲ್ಲ ಕಟ್ಟಿ ಆಕಿ ಗಂಟು ಕಟ್ಟಿ ತೊಗೊಂಬರೋದ್ರಾಗ ನಾಗಲಿಂಗ ಅಜ್ಜಾರು ಮುಂದಕ್ಕೆ ಹೋಗಿಬಿಟ್ಟಿರ್ತಾರೆ. ಅರೆ ರೇ ರೇ ಹಿಂಗಾತಲ್ಲ, ನಾ ಸ್ವಲ್ಪ ತಡ ಮಾಡಿದ್ನೇನು ಹೊರಗೆ ಬರೋದು ಅಂತ ಹೇಳಿ ಆಕಿ ಏನು ಮಾಡ್ತಾಳ, ಇದು ನಾಗಲಿಂಗಜ್ಜ ಕೇಳಿದ ರೊಟ್ಟಿ ಇದು ಅವನಿಗೆ ಸಲ್ಬೇಕಂತ ಹೇಳಿ ಆಕಿ ಏನು ಮಾಡ್ತಾಳ, ಮನಿ ಜಗಲಿ ಮೇಲೆ ಒಯ್ದಿಡ್ತಾಳ ಅದನ್ನ. ಆಕಿ ಆಕಿ ತಾ ಮನ್ಯಾಗ ಅದನ್ನು ಊಟ ಮಾಡೋದಿಲ್ಲ ಆಕಿ. ಆಕಿ ಏನು ಮಾಡ್ತಾಳ, ಅದನ್ನು ತನ್ನ ಜಗಲಿ ಮೇಲೆ ಇಟ್ಟು ನಿತ್ಯ ಪೂಜಾ ಮಾಡ್ತಾಳೆ ಆಕಿ. ಅದಕ್ಕೆ ಆಕಿಗಿನ ಭಕ್ತಿ ಎಷ್ಟು ದೊಡ್ಡದಿರಬೇಕು, ಹಾಂ, ಅಂಥ ಭಾವ ನಮ್ಮೊಳಗೂ ಬರಬೇಕು. ಸ್ವಲ್ಪ ದಿವಸ ಆದಮೇಲೆ ಏನಾಗ್ತದ, ನಾಗಲಿಂಗಾಚಾರು ದೇಹ ಬಿಟ್ಟರು, ಅವರು ಅವತಾರ ಸಮಾಪ್ತಿ ಮಾಡಿದ್ರಂತ ಆಕಿಗೆ ಕಿವಿಗೆ ಸುದ್ದಿ ಬೀಳ್ತದೆ.
ಅರೆ ರೇ ಅಜ್ಜ, ನ ನಿನ್ನ ಮಾತಿಗೆ ತಪ್ಪಿದಲ್ಲ ನೀನು, ಶರಣರು ಮಹಾತ್ಮರು ಯಾವತ್ತೂ ಮಾತು ತಪ್ಪುದಿಲ್ಲ. ನೀ ನನ್ನ ಮನ್ಯಾಗ ರೊಟ್ಟಿ ತಿಂತೀನಂತ ಮಾತು ಕೊಟ್ಟಿದ್ದಿ, ನನಗೆ ರೊಟ್ಟಿ ಮಾಡಿಕೊಡು ಅಂತ ಕೇಳಿದ್ದಿ, ಅವತ್ತೂ ತಿನ್ನಲಿಲ್ಲ. ಈಗ ಅವತಾರಣ ಸಮಾಪ್ತಿ ಮಾಡಿದಿ, ನನ್ನ ಮಾತು ನೀ ಕೊಟ್ಟ ಮಾತಿಗೆ ತಪ್ಪಿದಲ್ಲ ಅಂತಕಿ ಕಳವಳ ಮಾಡ್ಕೊತಾಳೆ. ಹಿಂಗೆ ಒಂದು ಎರಡು ಮೂರು ತಿಂಗಳು ಹೋಗ್ತದ. ಹೋದ ಮೇಲೆ ಒಂದು ದಿವಸ ಆಕಿ ಕಟ್ಟಿ ಕುಂತಿರ್ತಾಳ, ಮನೆ ಮುಂದೆ ಕಟ್ಟಿ ಕುಂತಿರ್ತಾಳ. ಕೇಳಿದ್ರೆ ಮೈ ಜುಮ್ ಅಂತದ. ನಾಗಲಿಂಗ ಅಜ್ಜಾರು ಬರ್ತಾರ. ಹೋದ ಮೇಲೆ ಅವತಾರ ಸಮಾಪ್ತಿ ಆದ್ಮೇಲೆ ನಾಗಲಿಂಗಜ್ಜಾರು ಬರ್ತಾರ. ಆ ಸಂತೋಷ ಆಗಿ ನಾಗಲಿಂಗಜ್ಜ ಬಂದ ಬಂದ ಅಂಥೇಳಿ, ನೀ ನೀ ಬೇಡಿದ್ದ ರೊಟ್ಟಿ ಇನ್ನ ನಮ್ಮ ಜಗಲಿ ಮೇಲೆ ಐತೆಪ್ಪ ತಂದು ಕೊಡ್ತೀನಿ ಅಂಥೇಳಿ ಜಗಲಿ ಮೇಲೆ ಇದ್ದದ್ದು ರೊಟ್ಟಿ ಗಂಟು ತಂದು ನಾಗಲಿಂಗಜ್ಜಗೆ ಕೊಟ್ರ ಆ ರೊಟ್ಟಿ ಅವತ್ತೆಷ್ಟು ಬಿಸಿ ಇತ್ತು ಅವತ್ತೂ ಅಷ್ಟೇ ಬಿಸಿ ಇತ್ತಂತ. ಮಾಡಿದ್ದ ದಿವಸ ಎಷ್ಟು ಬಿಸಿ ಇತ್ತು, ಕೊಡು ಮುಂದೂ ವರ್ಷ ಆದ್ರೂ ಅದು ಅಷ್ಟ ಬಿಸಿ ಇತ್ತಂತ, ಆ ಪಲ್ಯ ಹಳಸಿರ್ಲಿಲ್ಲಂತ. ಇದು ಮಹಾತ್ಮರ ಮಹಿಮೆ. ಆ ನಾಗಲಿಂಗಜ್ಜಾರ ಪವಾಡಗಳು ಹೇಳ್ಕೊಂತ ಕುಂತ್ರ ಹೇಳ್ತೀನಿ ನೋಡ್ರಿ, ಹನ್ನೊಂದು ದಿವ್ಸ ಪುರಾಣ ಹಚ್ಚಾರ, ಹನ್ನೊಂದು ದಿವಸದ ಪುರಾಣದ ಟೈಮ್ ಸಾಕಾಗವಲ್ದು ಪ ಪವಾಡಗಳು ಹೇಳಕ್ಕೆ. ಅಂಥ ಒಂದು ಮಹಾತ್ಮರ ಪುರಾಣ ನೀವು ಕೇಳೋರು ಬಹಳ ಪುಣ್ಯವಂತರು. ಹೇಳುವುದು ಪುಣ್ಯ, ಕೇಳುವುದು ಪುಣ್ಯ. ಇಂಥ ಇಡೀ ಸಗರೆ ಇವತ್ತೇನಾಗ್ಯದಂದ್ರೆ ನವಲುಗುಂದಾದಂಗೆ ಆಗ್ಬಿಟ್ಟದ ಇವತ್ತು. ನಾಗಲಿಂಗಜ್ಜಾರು ಎಲ್ಲಿಗೆ ಹೋಗೋದಿಲ್ಲ ಅವರು. ಅವ್ರು ಅವ್ರ ಕಥಾ ಎಲ್ಲಿ ಕೇಳ್ತಾರ, ಅವ್ರ ಚರಿತ್ರೆ ಎಲ್ಲಿ ಕೇಳ್ತಾರ, ಅವ್ರ ಭಕ್ತಿ ಎಲ್ಲಿ ಇರ್ತದ, ಅವ್ರ ನಾಮಸ್ಮರಣೆ ಎಲ್ಲಿ ಮಾಡ್ತಾರ, ಅಲ್ಲಿ ನಾಗಲಿಂಗಜ್ಜಾರು ಇದ್ದೇ ಇರ್ತಾರ, ಅವ್ರ ಆಶೀರ್ವಾದ ಇದ್ದೇ ಇರ್ತದ. ಬಹಳ ಸುಂದರವಾದ ಮಠ ಅದ ನವಲಗುಂದ. ನಮ್ಗೆ ಆಗಾಗ ಅಜ್ಜಾರು ಕರೆಸ್ಕೊಂಡಿರ್ತಾರ, ನಾವು ಹೋಗ್ತೀವಿ ಅನ್ನೋದಕ್ಕಿಂತ ಅವ್ರು ನಮಗೆ ಕರೆಸ್ಕೊಂಡು ಆಶೀರ್ವಾದ ಮಾಡಿರ್ತಾರ. ನಿಮಗೂ ಟೈಮ್ ಸಿಕ್ಕರ ಹುಬ್ಳಿ ಕಡೆ ಧಾರವಾಡ ಕಡೆ ಹೋದ್ರೆ ಅಜ್ಜಾರ ಮಠಕ್ಕೆ ಹೋಗಿ ದರ್ಶನ ತಗೊಂಡು ಬರ್ರಿ. ಭಾಳ ಒಂದು ದೊಡ್ಡ ಮಠ ಅದ. ಎಲ್ಲ ಪವಾಡಗಳು ಹೇಳಿರ್ತಾರ. ಒಂದು ನಾನು ಕೊನೆಗೆ ಒಂದು ಮಾತು ಹೇಳಿ ಮುಗಿಸ್ತೀನಿ. ಸಿದಗಿ ಅಂತ ಪವಾಡ ಕೇಳಿದ್ರಲ್ಲ, ಸಿದಗಿ ಮೇಲೆ ಕುಂತು ಮೆರೆದದ್ದು ಪವಾಡ ಕೇಳಿದ್ರಲ್ಲ. ಸಾಮಾನ್ಯ ಮನುಷ್ಯರು ಅವ್ರ ಜೀವ ಬಿಟ್ಟ ಮೇಲೆ ಅವ್ರದ್ದೇನು ಶವಯಾತ್ರೆ ಮಾಡ್ತಾರಲ್ಲ, ಅದನ್ನು ಒಯ್ದು ಸ್ಮಶಾನದಾಗಿಟ್ಟು ವಾಪಸ್ ತರಂಗಿಲ್ಲ, ಅಲ್ಲೇ ಬಿಡ್ತಾರೆ ಅದನ್ನು. ಹೌದ್ರಿ? ಸಾಮಾನ್ಯರನ್ನು ತಗೊಂಡು ಹೋದಂಥ ಸಿದಗಿ ಅಲ್ಲೇ ಸ್ಮಶಾನದಾಗ ಬಿಡ್ತಾರ. ಆದ್ರೆ ನಾಗಲಿಂಗಜ್ಜಾರಂಥ ಮಹಾತ್ಮರು ಯೋಗಿಗಳು ಕುಂತು ಮೆರೆದ ಸಿದಗಿ ಇವತ್ತು ಪಲ್ಲಕ್ಕಿಯಾಗಿ ನವಲಗುಂದದೊಳಗೆ ಮೆರಿತದ. ಇವತ್ತೂ ಐತಿ. ಇವತ್ತೇನು ನಾಗಲಿಂಗಜ್ಜಾರ ಪಲ್ಲಕ್ಕಿ ಐತಲ್ಲ, ಅದು ಪಾಲ್ಕಿ ಯಾರೇ ಬಡಿಗೆಯರು ಮಾಡಿದ್ದಲ್ಲ, ಅಲಂಕಾರ ಮಾಡಿದ್ದಲ್ಲ, ಅದು ಕೆಳಗೆ ಇವತ್ತಿಗೂ ಸಿದಗಿನೇ ಐತಿ. ಅಂಥ ಒಂದು ಮಹಾತ್ಮರ ಚರಿತ್ರೆ ನೀವು ನಾವು ಕೇಳಾಕತ್ತೀವಂದ್ರೆ ಭಾಳ ಒಂದು ಸಂತೋಷದ ವಿಷಯ ಅದ. ನಾಳೆ ಶಿವರಾತ್ರಿ ಅದ. ಎಲ್ಲರೂ ಸಾಧ್ಯ ಆದಷ್ಟು ಶಿವನಾಮ ಸ್ಮರಣೆಯನ್ನು ಮಾಡ್ರಿ.
ಶಿವನಾಮವ ನುಡಿಯದ ಬಾಯಿ ಬಚ್ಚಲ ಕುಣಿಯಂತೆ ಅಂತ ಹೇಳ್ತಾರೆ. ಬಚ್ಚಲ ಕುಣಿ ಆಗೋದು ಬೇಡ, ನಮ್ಮದು ಶಿವನಾಮವನ್ನು ನುಡಿದು ನಮ್ಮ ಎಲ್ಲರ ಜೀವನವನ್ನು ಉದ್ಧಾರ ಮಾಡಿಕೊಳ್ಳೋಣ. ನರ ಜನ್ಮ ಬಂದಾಗ ನಾಲಾಗೆ ಇರುವಾಗ ಕೃಷ್ಣ ಎನ್ನಬಾರದೆ. ಬೇರೆ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ದೇವ್ರ ಹೆಸರು ಅನ್ನಕ ಶಕ್ತಿ ಇಲ್ಲ, ನಮಗೆ ಕೊಟ್ಟಾನ. ನಾವು ಅಂದು ನಮ್ಮ ಬದುಕನ್ನು ಉದ್ಧಾರ ಮಾಡಿಕೊಳ್ಳೋದ್ರ ಕಡೆಗೆ ನಾವು ಗಮನ ಹರಿಸೋಣ. ಮತ್ತೊಮ್ಮೆ ಪೂಜ್ಯರಿಗೆ ಪ್ರಣಾಮಗಳನ್ನು ಸಲ್ಲಿಸಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರುವಂಥ ಪೂಜ್ಯರಿಗೆ ಎಲ್ಲರಿಗೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.